ಒಂದೇ ಮಾತಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಒಂದೇ ಫೋನ್ ಮಾ ಕರೆಗೆ ಅವರು ವಿಧಾನಸಭೆ ಸ್ಪರ್ಧೆ ಮಾಡೋದನ್ನು ಹಿಂದೆ ಸರಿದ್ರು ಗೌರವಯುತವಾಗಿ. ಮತ್ತು ಕೆಲವೊಂದು ಮಂದಿ ಪಾರ್ಟಿ ಬಿಟ್ಟು ಹೋಗಿ ಮತ್ತೆ ಲೋಕಸಭಾ ಟಿಕೆಟ್ ತರ ತೊಗೊಂಡು ಬಂದರು. ಇದನ್ನು ಸಹಜವಾಗಿ ನಿಷ್ಠಾವಂತ ಹಿಂದುತ್ವ ವಿಚಾರಧಾರೆ ಮಾತಾಡುವಂಥ ನಾಯಕರನ್ನ ಎಲ್ಲೋ ಕಡೆಗಣಿಸ್ತಾರೆ ಅನ್ನುವಂಥ ಭಾವನೆ ಬರ್ತಾ ಇದೆ. ಇದನ್ನು ಸರಿಪಡಿಸಬೇಕಾಗಿದ್ದು ಈ ಅಪ್ಪ ಮಕ್ಕಳು. ಈ ಅಪ್ಪ ಮಕ್ಕಳು ಸರಿಪಡಿಸುವಂಥದ್ದು ವಾತಾವರಣ ಅಂತೂ ರಾಜ್ಯದಲ್ಲಿ ನಾವು ನೋಡ್ತಾ ಇಲ್ಲ. ನನಗಂತೂ ಮೊದಲು ಅಯೋಧ್ಯೆ ರಾಮ ಮಂದಿರ ಏನು ಅವತ್ತು ಉದ್ಘಾಟನೆ ಆಯಿತು, ಇಪ್ಪತ್ತೆಂಟು ಲೋಕಸಭಾ ನೂರಕ್ಕೆ ನೂರು ಗೆಲ್ತೀವಿ ಅನ್ನುವಂಥ ವಾತಾವರಣ ಸೃಷ್ಟಿ ಈ ರಾಜ್ಯದಲ್ಲಿ ಇತ್ತು. ಇವ್ರ ಅಪ್ಪ ಮಕ್ಕಳ ಗೊಂದಲದಿಂದ ಸ್ವಲ್ಪ ಕಾರ್ಯಕರ್ತರು ವಿಚಲಿತರಾಗ್ಯಾರ. ಆದರೆ ಮುಂದಿನ ದಿವಸಗಳಲ್ಲಿ ಈಗಂತೂ ಯಾವ ಕಾರ್ಯಕರ್ತರು ಯಾರು ಮತದಾರರು ನರೇಂದ್ರ ಮೋದಿಯವರನ್ನು ಕೇಂದ್ರದಲ್ಲಿ ಅಧಿಕಾರ ತರಲೇಬೇಕು, ತರದೇ ಇದ್ದರೆ ನಾವೆಲ್ಲರಿಗೂ ಭಾರತದಲ್ಲಿರೋ ಜನ ಸುರಕ್ಷಿತ ಇಲ್ಲ ಅನ್ನುವಂಥ ಭಾವನೆ ಇದೆ. ಈ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ. ಆದರೆ ಈ ಚುನಾವಣೆ ಮುಗಿದ ಮೇಲೆ ಭಾಳ ದೊಡ್ಡ ರೀತಿಯ ಒಂದು ಬದಲಾವಣೆ ಆಗಲೇಬೇಕು ಅನ್ನುವಂಥ ಕೂಗು ಕರ್ನಾಟಕದ ಬಿ ಜೆ ಪಿಯಲ್ಲಿ ಹೇಳ್ತದೆ. ಇದು ಇವತ್ತಿನ ಭವಿಷ್ಯ ಹೇಳ್ತೀನಿ, ನಡ್ಕೊಂಡಂಥ ರೀತಿ ಸರಿಯಿಲ್ಲ ಕಾರ್ಯಕರ್ತರ ಜೊತೆಗೆ, ನಾಯಕರ ಜೊತೆಗೆ.
ಇಷ್ಟೆಲ್ಲದ್ರೂ ಹೈಕಮಾಂಡ್ ಯಾಕೆ ಸುಮ್ಮನೆ?
ಹೈಕಮಾಂಡ್ ಎಲ್ಲೋ ಏನೋ ನನಗನ್ನಿಸ್ತದೆ, ಈ ಯಡಿಯೂರಪ್ಪ ಇವ್ರ ಮಗನ ಬಿಟ್ಟು ಬಿಡ್ ನಾವು ಇದು ಮಾಡದೇ ಇದ್ದರೆ ಏನೋ ಕರ್ನಾಟಕ ಮುನಿಗೆ ಹೋಗ್ತದೆ. ಏನೂ ಇಲ್ಲ, ಮೊದಲಿಂದ ಯಾವ ಸಮುದಾಯಗಳು ಅವ್ರ ಜೊತೆಗಿಲ್ಲ.